Ashhadu
أن لا أن لا إله إلا الله وأشهد
an la ilaha illallah wa ashhadu
ಅಸ್ಸಲಾಮು ಅಲೈಕುಂ. ಮುಸ್ಲಿಮನಾಗಿ ಜನಿಸುವುದು ಒಂದು ದೊಡ್ಡ ಭಾಗ್ಯವಾಗಿದೆ. ಆದರೆ ಮುಸ್ಲಿಮನಾಗಿ ಸಾಯುವುದು ಮಹಾನ್ ಭಾಗ್ಯವಾಗಿದೆ. ನಮ್ಮ ಸುತ್ತಲೂ ನಾವು ಎಷ್ಟೋ ಜನರನ್ನು ನೋಡಿದ್ದೇವೆ. ಮುಸ್ಲಿಂ ಕುಟುಂಬದಲ್ಲಿ ಜನಿಸಿ ಮುಸ್ಲಿಮನಾಗಿ ಬದುಕಿದರು. ಪ್ರೀತಿಯ ಹೆಸರಿನಲ್ಲಿ ಧರ್ಮವನ್ನು ಬದಲಾಯಿಸಿ ಮುಸ್ಲಿಮರಲ್ಲದವರಾಗಿ ಬದುಕಿ ಮುಸ್ಲಿಮರಲ್ಲದವರಾಗಿ ಸಾಯುವ ಎಷ್ಟೋ ಸಹೋದರಿಯರು ಇದ್ದಾರೆ. ಪ್ರೀತಿಗಾಗಿ ಧರ್ಮ ಬದಲಾಯಿಸಿದ ಎಷ್ಟೋ ಸಹೋದರರು ನಮ್ಮ ಸುತ್ತಲೂ ಇದ್ದಾರೆ. ಒಂದು ದಿನ ಬರಲಿದೆ, ಆ ದಿನ ಒಬ್ಬ ವ್ಯಕ್ತಿ ಮುಸ್ಲಿಮನಾಗಿ ಜನಿಸಿ ಮುಸ್ಲಿಮನಾಗಿ ಬದುಕಿದರೂ ಮುಸ್ಲಿಮನಲ್ಲದವನಾಗಿ ಸಾಯುವುದೆಂದು. ಕುರಾನಿನ ಎಷ್ಟು ಮುಖ್ಯವಾದ ಮಾತುಗಳು. ನಲವತ್ತು ವರ್ಷ ಬಾಂಗ್ ಕರೆದು ಈಮಾನ್ ಇಲ್ಲದೆ ಮುಸ್ಲಿಮನಲ್ಲದವನಾಗಿ ಸತ್ತ ಒಬ್ಬ ಪಂಡಿತನ ಕಥೆ ನೀನು ಕೇಳಿರಬಹುದು. ಅಂತೆಯೇ ಮುಸ್ಲಿಮನಾಗಿ ಬದುಕಿ ಕಾಫಿರನಾಗಿ ನಿಷೇಧಿಯಾಗಿ ಸತ್ತ ಎಷ್ಟೋ ಪಂಡಿತರು, ಎಷ್ಟೋ ಸಾಮಾನ್ಯ ಮನುಷ್ಯರು, ಎಷ್ಟೋ ಶ್ರೀಮಂತರು. ನಮ್ಮಲ್ಲಿ ಯಾರಿಗೂ ಇಂತಹ ದುರ್ಭಾಗ್ಯವನ್ನು ಸೃಷ್ಟಿಕರ್ತ ದೇವರು ತರದಿರಲಿ. ಆದರೆ ಇನ್ನೊಂದು ಕಡೆ ತಮ್ಮ ಜೀವನದ ಕೊನೆಯವರೆಗೂ ಮುಸ್ಲಿಮರಲ್ಲದವರಾಗಿದ್ದರೂ ಕೊನೆಯ ಕ್ಷಣದಲ್ಲಿ ಮುಸ್ಲಿಮನಾಗಿ ಬದಲಾಗುವ ಭಾಗ್ಯವನ್ನು ಪಡೆಯುವವರು ಇದ್ದಾರೆ. ನೂರು ಕೊಲೆಗಳನ್ನು ಮಾಡಿದವರಿಗೂ ಸಹ ಪಶ್ಚಾತ್ತಾಪದಿಂದ ಮನಸ್ಸನ್ನು ಬದಲಾಯಿಸಲು ಸಾಧ್ಯವೆಂದು ಹೇಳುವ ಧರ್ಮವೇ ಇಸ್ಲಾಂ. ತನ್ನ ಮರಣಶಯ್ಯೆಯಲ್ಲಿ ಮುಸ್ಲಿಮನಲ್ಲದವನಾಗಿ ಬದುಕಿ ಕೊನೆಯ ಕ್ಷಣದಲ್ಲಿ ಮುಸ್ಲಿಮನಾಗಿ ಸಾಯುವ ಭಾಗ್ಯವನ್ನು ಪಡೆದ ಒಬ್ಬ ಜರ್ಮನ್ ಮುಸ್ಲಿಮನ ಕಥೆಯನ್ನು ಇಲ್ಲಿ ಹೇಳಲಿದ್ದೇನೆ.
Ashhadu
أن لا أن لا إله إلا الله وأشهد أن محمدا عبده ورسول الله.
an la ilaha illallah wa ashhadu anna Muhammadan abdu wa Rasul Allah.
الله أكبر.
ತನ್ನ ಎಪ್ಪತ್ತೈದನೇ ವಯಸ್ಸಿನಲ್ಲಿ ಮರಣಶಯ್ಯೆಯಲ್ಲಿ ಮಲಗಿದ್ದಾಗ ಮರಣಕ್ಕೆ ತುಸು ಮೊದಲು ಈ ಸಹೋದರ ಶಹಾದತ್ ಕಲಿಮಾ, ದೇವರನ್ನು ಸ್ವೀಕರಿಸುವ ಘೋಷಣೆ ಉಚ್ಚರಿಸುತ್ತಾನೆ. ಇದನ್ನೆಲ್ಲ ನೀನು ಆ ವಿಡಿಯೋದಲ್ಲಿ ನೋಡಬಹುದು. ಈ ಮನುಷ್ಯ ದೀರ್ಘಕಾಲ ರೋಗಪೀಡಿತನಾಗಿ ಹಾಸಿಗೆಯಲ್ಲೇ ಇದ್ದ.
ಎಷ್ಟು ಅದ್ಭುತವಾಗಿದೆ, ಎಷ್ಟು ಭಾಗ್ಯವಂತ ಈ ಮನುಷ್ಯ. ಶಹಾದತ್ ಉಚ್ಚರಿಸಲು ಸಹಾಯ ಮಾಡಿದ ಸಹೋದರ ನಂತರ ಸಂತೋಷದಿಂದ ಅಳುವುದನ್ನು ನೋಡಬಹುದು. ಇಪ್ಪತ್ತೈದು ವರ್ಷದ ಆ ಯುವ ಸಹೋದರ ಶಹಾದತ್ ಉಚ್ಚರಿಸಿದ ನಂತರ ಆ ಮನುಷ್ಯನ ಕಿವಿಯಲ್ಲಿ ಶಹಾದತ್ ಉಚ್ಚರಿಸಿ ಬಾಂಗ್ ಕರೆಯನ್ನು ನೀಡುತ್ತಾನೆ. ಅದಾದ ನಂತರ ಆ ಮನುಷ್ಯ ಸಾಯುತ್ತಾನೆ. ಎಂತಹ ಭಾಗ್ಯವಂತ ಮನುಷ್ಯ! ಅಲ್ಲಾಹು ನಮ್ಮೆಲ್ಲರಿಗೂ ಇಂತಹ ಮರಣವನ್ನು ನೀಡಿ ಆಶೀರ್ವದಿಸಲಿ. ದುವಾ ಮತ್ತು ಪ್ರಾರ್ಥನೆಯೊಂದಿಗೆ.